ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳೆ. ಮುಖ್ಯಾಂಶಗಳು. ಬಿಎಸ್ಸಿ ತಾಲೂಕಾ ಅಧ್ಯಕ್ಷರ ಶಂಕರ್ ಪುಲೆ ಮತ್ತು ಕಿಟ್ಟಾ ಗ್ರಾಮದ ರೈತರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ. ವಾರ್ತೆಯ ವಿವರ. ಇಂದು ಬಸವಕಲ್ಯಾಣ ನಗರದಲ್ಲಿ ತಾಲೂಕಿನ ಕಿಟ್ಟಾ ಗ್ರಾಮದ 249 ಸರ್ವೆ ನಂಬರಿನ ಜಮೀನು ಸೀಮಿ ತಕರಾರು ಪಹಣಿ ಪತ್ರಿಕೆ ರದ್ದುಪಡಿಸಿ ಸದರಿ ಪಹಣಿ ಪತ್ರಿಕೆಯಲ್ಲಿ ಸರ್ವೆ ನಂಬರ್ ನಮೂದಿಸಿ ಗಣಕೀಕೃತ ಪಹಣಿ ಪತ್ರಿಕೆ ನೀಡುವ ಬಗ್ಗೆ ಸಿ ಫಾರ್ಮ್ ಆದೇಶ ಸಂಖ್ಯೆ GO number RD 105 LP LGP 77 ದಿನಾಂಕ 1-9-1977ನೇ ಸಾಲಿನಲ್ಲಿ ನೀಡಿದ ಜಮೀನು ನಮ್ಮ ಕಬ್ಜೆಯಲ್ಲಿ ಇದ್ದು, ಆದರೆ ನಮಗೆ ಸಾಗುವಳಿ ಚಿಟ್ಟಿಯಲ್ಲಿ ಜಮೀನು ಸರ್ವೆ ನಂಬರ್ 249ರಲ್ಲಿ ಸಾಗುವ ಚಿಟ್ಟಿ ನೀಡಿದ್ದು ಅದನ್ನು ರದ್ದುಪಡಿಸಿ ಸದರಿ ಸೀಮಿ ತಕರಾರು ಕಬ್ಜೆಯಲ್ಲಿ ಇರುವ ಜಮೀನು ನಮ್ಮ ಹೆಸರಿಗೆ ಸರ್ವೆ ನಂಬರ್ ನಮೂದಿಸಿ ಗಣಕೀಕೃತ ಪಹಣಿ ಪತ್ರಿಕೆ ನೀಡಬೇಕೆಂದು ವಿನಂತಿ. ಇಲ್ಲಿ ಬಡ ಕುಟುಂಬದ ಜನರು ಬಹಳ ವರ್ಷದಿಂದ ಪರದಾಡುತ್ತಿದ್ದಾರೆ, ಆದರೆ ಅವರಿಗೆ ನ್ಯಾಯ ಸಿಗುವುದಿಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಎಸ್ಸಿ ತಾಲೂಕಾ ಅಧ್ಯಕ್ಷರು ಶಂಕರ್ ಪುಲೆ ಮತ್ತು ಕಿಟ್ಟಾ ಗ್ರಾಮದ ರೈತರು ಉಪಸ್ಥಿತರಿದ್ದರು. ವರದಿ ಶಂಕರ್ ಪುಲೆ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ, ಬಸವಕಲ್ಯಾಣ.
रईत सवाल है, रईत सवाल है, रईत सवाल है। ये ग्रीवेंस लोग है।
नहीं, वो ऐसे बोल के क्या है?
नहीं, उनका क्या प्रमाण पत्र
नहीं लाया, नहीं लाए तो एक बात पूछना है तो ये तो कुछ ये घंटा बोला है तो अभी कितना घंटा नहीं तो आप आओ अंदर, बोलो, जाओ, बाद में उसका खत्म होने के बाद बात करेंगे। ठीक है।
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.